ಸ್ನೇಹಿತರೆ ನಮಸ್ಕಾರ. ನಾವು ವೇಟ್ ಲಾಸ್ ಮಾಡೋದಕ್ಕೋಸ್ಕರ ಬಹಳ ಶ್ರಮ ಪಡ್ತೀವಿ. ಅದಕ್ಕೋಸ್ಕರ ಆಹಾರದಲ್ಲಿ ಬದಲಾವಣೆ ಮಾಡ್ಕೊಳ್ತೀವಿ. ಕೆಲವೊಮ್ಮೆ ಹೆಚ್ಚು ವ್ಯಾಯಾಮದತ್ತ ಗಮನ ಹರಿಸ್ತೀವಿ. ಸ್ನೇಹಿತರೆ, ನಿಮಗೆ ತಿಳಿದಿರಲಿ, ಕೆಲವು ಆಹಾರವನ್ನು ತಿನ್ನುವುದರಿಂದ ನಮ್ಮ ಬೊಜ್ಜನ್ನು ಕರಗಿಸಿ ನಾವು ವೇಟ್ ಲಾಸ್ ಮಾಡಬಹುದು. ಅಂತಹ ಐದು ಆಹಾರ ಪದಾರ್ಥಗಳ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯ ತನಕ ನೋಡಿ.
ಬಿಸಿ ನೀರು. ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರನ್ನು ಕುಡಿಯಬೇಕು. ಅದು ನಮ್ಮ ದೇಹದ ಉಷ್ಣತೆ ಹೆಚ್ಚಿಸಿ ನಮ್ಮ ಮೆಟಬಾಲಿಸಮ್ ಅನ್ನು ಚುರುಕುಗೊಳಿಸುತ್ತದೆ. ನಮ್ಮ ದೇಹದಲ್ಲಿನ ಕಲ್ಮಶವನ್ನು ಹೊರಗೆ ಹಾಕುತ್ತದೆ. ಬಿಸಿ ನೀರಿನ ಸೇವನೆಯಿಂದ ಬಾಡಿ ಡಿಟಾಕ್ಸಿಫೈ ಆಗುತ್ತದೆ.
ಹೆಸರು ಕಾಳು. ಸ್ನೇಹಿತರೆ, ಹೆಸರು ಕಾಳು ನಮ್ಮ ಬೊಜ್ಜು ಕರಗಿಸಲು ಬಹಳ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ನಮ್ಮ ದೇಹಕ್ಕೆ ಬೇಕಾಗುವ ಪ್ರೋಟೀನ್, ವಿಟಮಿನ್ಸ್, ಮಿನರಲ್ಸ್ ಎಲ್ಲವೂ ಸಿಗುತ್ತದೆ. ಮೊಳಕೆ ಬಂದ ಹೆಸರು ಕಾಳು ಇರಬಹುದು, ಹೆಸರು ಕಾಳು ಸೂಪ್ ಇರಬಹುದು, ಹೆಸರು ಕಾಳು ಪಲ್ಯ ಇರಬಹುದು. ಇದರಲ್ಲಿ ಅತಿ ಹೆಚ್ಚು ಡೈಟರಿ ಫೈಬರ್ ಇರುವುದರಿಂದ ಇದು ನಮ್ಮ ಹಸಿವೆಯನ್ನು ನಿಯಂತ್ರಣದಲ್ಲಿ ಇಡುತ್ತದೆ. ಆದ್ದರಿಂದ ನಾವು ಅತಿ ಹೆಚ್ಚು ತಿನ್ನುವುದರಿಂದ ದೂರ ಇರಬಹುದು. ಮೊಸರು. ಮೊಸರು ಇದು ನಮ್ಮ ದೇಹದ ಬೊಜ್ಜನ್ನು ಕರಗಿಸಲು ಬಹಳ ಸಹಕಾರಿಯಾಗಿದೆ. ಇದರಲ್ಲಿ ಹೇರಳವಾಗಿ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಇರುವುದರಿಂದ ವೇಟ್ ಲಾಸ್ ಆಗುವುದಕ್ಕೆ ಸಹಕರಿಸುತ್ತದೆ. ಇದರಲ್ಲಿ ಪ್ರೋಬಯೋಟಿಕ್ ಇರುವುದರಿಂದ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಬೊಜ್ಜು ತಡೆಯಲು ಸಹಾಯವಾಗುತ್ತದೆ. ಆದ್ದರಿಂದ ನಿಮ್ಮ ಊಟದಲ್ಲಿ ಮೊಸರನ್ನು ಬಳಸುವುದನ್ನು ಮರೆಯಬೇಡಿ. ತ್ರಿಫಲ. ತ್ರಿಫಲ ಇದೊಂದು ಆಯುರ್ವೇದದ ಒಂದು ಸಪ್ಲಿಮೆಂಟ್ ಆಗಿದೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರುತ್ತದೆ. ಇದರಲ್ಲಿ ಇರುವ ಟ್ಯಾನಿನ್ಸ್, ಫ್ಲೇವನಾಯ್ಡ್ಸ್ ಮತ್ತು ಆಂಟಿಆಕ್ಸಿಡೆಂಟ್ಸ್ ನಮ್ಮ ದೇಹದ ಬೊಜ್ಜನ್ನು ಸರಾಗವಾಗಿ ಕರಗಿಸುತ್ತದೆ. ಅಷ್ಟೇ ಅಲ್ಲದೆ ಹಾರ್ಟ್ ಹೆಲ್ತನ್ನು ಸುಧಾರಿಸಲು ಮುಖ್ಯ ಪಾತ್ರ ವಹಿಸುತ್ತದೆ. ಕಾಫಿ. ಕೆಲವು ರಿಸರ್ಚ್ ಪ್ರಕಾರ ಕಾಫಿ ಸೇವನೆಯು ಫ್ಯಾಟ್ ಸ್ಟೋರೇಜ್ ಅನ್ನು ಕಡಿಮೆಗೊಳಿಸಿ ಜೀರ್ಣಕ್ರಿಯೆಯನ್ನು ಚುರುಕುಗೊಳಿಸುತ್ತದೆ. ಇವೆರಡು ಸಹಾಯದಿಂದ ನಮ್ಮ ದೇಹದ ಬೊಜ್ಜು ಕರಗುತ್ತದೆ. ಅಷ್ಟೇ ಅಲ್ಲದೆ ಕಾಫಿ ಸೇವನೆಯಿಂದ ಟೈಪ್ ಟು ಡಯಾಬಿಟಿಸ್ ಮತ್ತು ಡಿಪ್ರೆಷನ್ ಅನ್ನು ಕಡಿಮೆ ಮಾಡುತ್ತದೆ. ಸ್ನೇಹಿತರೆ, ನಾವು ವೇಟ್ ಲಾಸ್ ಮಾಡಬೇಕಾದರೆ ಕೆಲವೊಂದಿಷ್ಟು ಆಹಾರವನ್ನು ದೂರ ಇಡುವುದು ಬಹಳ ಒಳ್ಳೆಯದು. ಅವುಗಳಲ್ಲಿ ಮುಖ್ಯವಾಗಿ ಫ್ರೈಡ್ ಫುಡ್, ಶುಗರ್ಸ್ ಅಂದರೆ ಕೋಲ್ಡ್ ಡ್ರಿಂಕ್ಸ್, ಸ್ವೀಟ್ಸ್. ಒಂದು ರಿಸರ್ಚ್ ಪ್ರಕಾರ ಮೂವತ್ತು ಗ್ರಾಮ್ ಶುಗರ್ ಸಾಕು. ಪ್ಯಾಕ್ಡ್ ಫುಡ್ಸ್, ಪಾಲಿಶ್ ಮಾಡಿರುವ ಅಕ್ಕಿ, ಮೈದಾದಿಂದ ದೂರ ಇರಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.